ಅತ್ತಿರಿ ಅತ್ತಿರಿ.
ಹ್ಞೂ ಏನು? ಅಲ್ಲಲ್ಲಲ್ಲಲ್ಲಲ್ಲ, ಏನಿದು ಜಗಬಗ ಸೀರೆ ಉಟ್ಕೊಂಡು ನಿಂತಿಯಲ್ಲ, ಮಿರಿ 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 ಮಿರಿ, ಎಲ್ಲಿಂದ ತಂದಿದನ?
ಅತ್ತಿ, ಇದು ಮೊನ್ನೆ ನಮ್ಮವ್ವ ಊರಿಗೆ ಹೋಗಿನಲ್ರಿ, ತೆಳ್ಳನ ಸೀರೆ ಮನ್ಯಾಗ ಉಟ್ಕೊಳಕ್ ತಗೋ, ಯಾವಾಗಾರ ಯಾರ ಮನೆಗೆ ಮಂದಿ ಮಕ್ಳ ಬರಾಕತ್ರ ಸೀರೆ ಉಡಾಕೆ ಚಂದ ಅನಸ್ತಾವ, ಅದಕ್ಕೆ ಒಂದು ತೆಳ್ಳನ ನೋಡಿ ಉಟ್ಕೋ, ನಿನಗೂ ಬ್ಯಾಸರ ಹೋಗೋದಿಲ್ಲ, ಉಟ್ಟಂಗೆ ಅನಿಸೋದಿಲ್ಲ, ಸೀರೆ ಉಟ್ಕೊಳಕ್ಕೆ ಕಲ್ಕೋ ಅಂತಂದ್ರೆ ಅದಕ್ಕೆ ಚಂದ ಕಂಡು ರೀ ನಮ್ಮವ್ವ ಒಂದು ನಾಲ್ಕು ತೊಗೊಂಡಿರೋ ಹೊಸ ನನಗಂತ ಹೇಳ್ರಿ, ಅದಕ್ಕೆ ಕೊಟ್ಟು ಕಳ್ಸಿಳ್ರಿ. ಚಂದದ ಅನ್ರಿ ಅತ್ತಿ?
ಹ್ಞೂ ಲಕ್ಕ ಲಕ್ಕ ಅನ್ನಕತ್ತಾವ ಬಿಡು. ಸೀರೆ ಉಟ್ಕೊಂಡು ಎಲ್ಲಿ ಹೋಗ್ಬೇಕನ್ನಕತ್ತಿ?
ಅಯ್ಯ ಅತ್ತಿ, ಮನ್ಯಾಗ ಮದುವೆ ಐತಲ್ಲ, ಇವತ್ತು ನೀವೆಲ್ಲ ರೆಡಿಯಾಗಿ ಮದುವೆ ಹೊಂಟಿಲ್ಲನ, ಅದಕ್ಕೆ ನಾನು ಈ ಸೀರೆ ಉಟ್ಕೊನಿ, ಚಂದ ಕಾಣಕತ್ತಿತ್ತಲ್ಲ, ಅದಕ್ಕೆ ನಾನಂತೇಳಿ ಇರು ಇವೆಲ್ಲ ಇವ ಸೀರೆ ಅದಾವ, ಬಿಟ್ರೆ ಮದುವೆಗಿನ್ನೂ ಐತಿ, ಅದಕ್ಕೆ ಹೋಗೋ ಟೈಮ್ದಾಗ ಮದುವೆಗಿನ ಸೀರೆ ಉಟ್ಕೊಂಡ್ರಾತು, ಈಗ ಇದನ್ನು ಉಟ್ಕೊಂಡ್ರಿ ಮನೆಗೆ ಮಂದಿ ಅದು ಬರ್ತಾರಲ್ಲ ಅಂತೇಳಿ.
ಅಯ್ಯೋ ಥಗಿ ನೋಡು, ನಾವ ಮತ್ತು ನನ್ನ ಗಂಡ, ನನ್ನ ದೊಡ್ಡ ಮಗ, ನಿನ್ನ ಗಂಡ, ಮತ್ತು ನನ್ನ ಸಣ್ಣ ಮಗ ಅಷ್ಟೇ. ನಾವು ರಿಜಿಸ್ಟ್ರ್ ಆಫೀಸ್ಗೆ ಹೊಂಟೀವಿ, ನಾವೇನು ಎಲ್ಲಿ ಹೊಂಟಿಲ್ಲ. ಧಾಮ್ ಧೂಮ್ಲೆ ಮದ್ವೆ ಮಾಡ್ಕೊಂಡು ಎಲ್ಲಿ ಹೋಗತ್ತಿಲ್ಲ. ಮನೆಗೆ ಬಂದು ಮನ್ಯಾಗ ಏನೇನು ಅಡುಗೆ ಮಾಡಿದಿ?
ಅದೇ ರೀ, ನೀವು ಅವು ಕಟ್ಟಕ್ಕೆ ಜೋಳದ ರೊಟ್ಟಿ ತರಿಸಿದಿರಿ, ಸಜ್ಜಿ ರೊಟ್ಟಿ ತರಿಸಿದಿರಿ. ಅದಕ್ಕೆ ನಾನು ನಿನ್ನೆ ಹೆಸ್ರು ಕಾಳು ನೆನೆ ಕೇಳಿಲ್ಲ, ಒಂದು 5 ಪಾವು ಅವು ಮೊಳಕೆ ಬಂದಿದ್ದಲ್ಲ, ಅವಕ್ಕೆ ಶಿಸ್ತ ಅಜ್ಜಿ ಎಲ್ಲ ಉಳ್ಳಾಗಡ್ಡಿ ಹೆಚ್ಚಿಕೊಟ್ಲ, ನಾವು ಒಗ್ಗರಣೆ ಹಾಕೀನಿ. ಮತ್ತು ಇದನ್ನು ಕಟ್ಟಿನ ಬೇಳೆ ಸಾರು ಮಾಡೇನಿ ರೀ. ಆಮೇಲೆ ಇದನ್ನು ಕೋಸಂಬರಿ ಮಾಡೇನಿ, ಹೆಸ್ರು ಬೇಳೆ ಕೋಸಂಬರಿ, ಮೊಸರು, ಶೇಂಗಾ ಚಟ್ನಿ. ಶೇಂಗಾ ಚಟ್ನಿ ನೀನು ಒಂದು ಪಾವು ಶೇಂಗಾ ಹುರಿದು ಚಟ್ನಿ ಮಾಡಿಟ್ಟೇನಿ ರೀ. ಶೇಂಗಾ ಚಟ್ನಿ, ಮೊಸರು ಮತ್ತು ಇದನ್ನು ಪಲಾವ್ ಮಾಡಿದೇನೆ ರೀ. ಆಮೇಲೆ ಬಿಳಿ ಅನ್ನ ಸಾರು ರೀ, ಮತ್ತು ಹಪ್ಪಳ ಸಂಡ್ಗಿ ಕರ್ದಿಟ್ಟೇನಿ ರೀ. ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ ಅದಾವ, ಉಪ್ಪಿನಕಾಯಿ ರೀ. ಮತ್ತು ಇನ್ನೇನು ಬೇಕನ್ರಿ ಅತ್ತಿ? ಸ್ವೀಟ್ ಬಂದು ಮತ್ತು ನೀವು ಬುಂದಿ ತರ್ಸಿರಲ್ರಿ.
ಹ್ಞೂ ಎಲ್ಲ ಅಡುಗೆ ಜಗ್ಗ ಮಾಡಿ ಬಿಡು. ಎಷ್ಟೆಷ್ಟು ಪಾವಿನ ಮಾಡಿದೆ ಅನ್ನ?
ಅನ್ನ ರೀ, ಅಕ್ಕಿ ಏನು ಭಾಳ ಯಾರು ಬರೋದಿಲ್ಲ ಅಂತಂದು ಹೇಳ್ರಿ ಅಯ್ಯಿ, ಅದಕ್ಕೆ ನಾನು ಒಂದು 3 ಪಾವು ಅಷ್ಟೇ ಹಾಕೀನಿ ರೀ ಬಿಳಿ ಅನ್ನ. ಮಸಾಲೆ ಅನ್ನನ ಜಾಸ್ತಿ ತಿಂತಾರಲ್ರಿ, ಅದನ್ನು 4 ಪಾವು ಹಾಕಿದ್ದೇನೆ ರೀ. 4 ಪಾವು ಅಂದ್ರೆ 4 ಗ್ಲಾಸ್ ರೀ ಒಂದು ಪಾವಿಗೆ.
ಹ್ಞೂ ಹ್ಞೂ ಆಯ್ತು ತಗೋ, ಯಾರೇನು ಬರೋದಿಲ್ಲ ಇಲ್ಲೇ ಅವನ ದೋಸ್ತರು ಅವ, ಆಮೇಲೆ ನಮ್ಮ ಮದ್ವೆ ಹುಡುಗಿ ಮನೆಯವ್ರಷ್ಟು ಒಟ್ಟು ನಾವು ಒಟ್ಟು ಮನ್ಯಾಗಿನವರು ಅಷ್ಟೇ ನೋಡು. ಏನರ ಆದ್ರೆ ಆಜು ಬಾಜು ಒಟ್ಟು ಬರ್ತಾರೆ, ಯಾರು ಇಲ್ದ್ರೆ ಇಲ್ಲ, ಯಾರನ್ನೂ ಕರೆದಿಲ್ಲ. ನಿದ್ದೆ ರಾತ್ರೆಲ್ಲ ನಿದ್ದೆ ಮಾಡಿಲ್ಲ ಮಗನ ಮದುವೆ ಅಂತೇಳಿ.
ಆಯ್ತು ತಗೋರಿ ಅತ್ತಿ, ನಾನು ಪಟ ಪಟ ಅಡಿಗೆಂತೂ ಆತ್ರಿ, ನೀವು ಒಟ್ಟು ರುಚಿ ನೋಡಿರಿ, ರುಚಿ ನೋಡಿ ನೀವು ಸೀರೆ ಉಟ್ಕೊರಿ, ನಾನು ಅಲ್ಲಿ ರೆಡಿಯಾಗಿ ಬರ್ತೇನೆ ರೀ.
ಏನು ಹೇಳಕತ್ತ ನಿನಗೆ? ನೀ ಬ್ಯಾಡ ಅಂತೇಳಿನಲ್ಲ. ಅಲ್ಲ, ನೀ ಏನು ಮಾಡಕ್ಕೆ ಬರ್ತಿ ಮನ್ಯಾಗ? ನೀ ಬಂದ್ರೆ ಇಲ್ಲಿ ಬಂದು ಮದುಮಕ್ಕಳನ್ನ ಆರತಿ ಮಾಡಿ ಕರ್ಕೋರ್ ಯಾರ? ನಾವೇನಲ್ಲಿ ದಾಮ್ ಧೂಮ್ಲೆ ಮದ್ವೆ ಮಾಡಕತ್ತೀವೇನ? ನೀ ಬ್ಯಾಡ, ಸುಮ್ಮನೆ ತಲೆ ಕೆಡಿಸ್ಬೇಡ. ಏನು ನೀ ಬಂದೇನು ನಿಂತು ಓಡಾಡಿ ಮದ್ವೆ ಮಾಡಕ್ಕೆ ಕೆಟ್ರಾಗದಿ, ಇಲ್ಲೇ ಮನ್ಯಾಗ ಬಿದ್ದಿರು. ನಾ ಒಟ್ಟ ಹೋಗಿ ಬರ್ತಾವ ಅಂತ ಹೇಳಾಕತ್ತಾನ, ಮತ್ತೆ ನಾನು ಬರ್ತಾನೆ ಅಂತ. ಏನು ಸಣ್ಣ ಹುಡುಗಿನ ಬೆನ್ನತ್ತಕ್ಕ ನಾಯಿಗತೆ ಇಲ್ಲೇ ಇರು. ಆಕೆ ನಮ್ಮ ಮನ್ಯಾಗ ಮುದುಕಿ ಐತ್ಲ, ಮುದುಕಿ ನೋಡ್ಕೊಂತ ಇಲ್ಲೇ ಬಿದ್ದಿರು. ಹ್ಞೂ
ಅಲ್ರಿ ಅತ್ತಿ, ನಾ ಬರೋದು ಬ್ಯಾಡ್ರಿ. ಮನ್ಯಾಗಿನ ಮದುವೆಗೆ ಮನೆ ಸೊಸಿನ ಅದು ಹಿರಿ ಸೊಸಿನ ಬಿಟ್ಟು ಹೋಕ್ಕಿರ?
ಆ ಹಿರಿ ಸೊಸಿನೋ ಕಿರಿ ಸೊಸಿನೋ ನಾವು ಹೆಂಗೆ ಹೇಳ್ತೇವೆ ಹಂಗೆ ಕೇಳ್ಬೇಕಷ್ಟ. ನಿನ್ನ ಜೊತೆ ಮಾತಾಡ್ಕೊಂಡು ಕುಂದ್ರಾಕ ಟೈಮ್ ಇಲ್ಲ. ಇವ ರೇಷ್ಮೆ ಸೀರೆ ಇಸ್ತ್ರಿ ಮಾಡಕ್ಕೆ ಕೊಟ್ಟೆನಲ್ಲಿ ಉಟ್ಕೋಬೇಕು. ನೀ ಏನು ದೊಡ್ಡ ತಲೆ ತಿನ್ನಕತ್ತೀನಂದ. ಇನ್ನು ನಾನು ಆ ಹುಡುಗಿ ಬಂದಾಗ, ಹುಡುಗಿ ಮನೆಯವ್ರು ಬಂದಾಗ ಅಡುಗೆ ಮನೆ ಬಿಟ್ಟು ನೀ ಹೊರಗೆ ಬರಕ್ಕೆ ಹೋಗ್ಬೇಡ. ಅಡುಗೆ ಮನ್ಯಾಗ ಬಿದ್ದಿರು. ಈಗ ಹೇಳಕತ್ತಾನ ಮತ್ತು ನಾ ಅಡುಗೆ ಮನೆ ಬಿಟ್ಟು ಹೊರಗೆ ಬರೋದು, ಅವ್ರ ಮುಂದೆ ಓಡಾಡೋದು ಮಾಡೋದು ಮಾಡ್ರೆ ನನಗಂತೂ ಇಷ್ಟ ಆಗೋದಿಲ್ಲ. ನನಗೆ ಇಷ್ಟ ಆಗೋಕ್ಕಿಂತ ಮೊದಲು ನನ್ನ ಸಣ್ಣ ಮಗ ನೀ ಅಂದ್ರೆ ಇಷ್ಟ ಇಲ್ಲ. ಅದಕ್ಕೆ ಇಲ್ಲಿ ಬಂದು ನಿಂದ್ರದ್ರಿಂದ ಅವ್ನ್ಗೆ ದೃಷ್ಟಿ ಬೊಟ್ಟಿಟ್ಟಂಗೆ ಆಕತ್ತಂತ. ಅದಕ್ಕೆ ನೀ ಬರಾಕ ಹೋಗ್ಬೇಡ ಇಲ್ಲಿ ಮುಂದೆ.
ಅಲ್ರಿ ಅತ್ತಿ, ನಿಮಗಿಷ್ಟ ಅಂತೇಳಿ ಚಲೋ ಸೀರೆ ಉಟ್ಟು ಮತ್ತು ಹೊಳ್ಳಿ ತಲೆ ಎಷ್ಟು ಚಂದ ತಲೆ ಇಕ್ಕೊಂಡಿದ್ದೇನೆ. ಇನ್ನೇನಿಲ್ರಿ, ಬರೀ ರೇಷ್ಮೆ ಸೀರೆ ಉಡೋದು ಒಂದೇ ಇತ್ತು. ನೀವು ನೋಡ್ರೆ ಬರ ಬೇಡ ಅನ್ನತ್ತಿರಲ್ಲ, ಯಾಕೆ ಹಿಂಗೆ ಮಾತಾಡಕತ್ತೀರಿ ಅತ್ತಿ? ನಾನು ಮನುಷ್ಯಳಲ್ಲನ? ಅಲ್ಲ, ಇಷ್ಟೆಲ್ಲ ಕೆಲಸ ನಾನು ಒಬ್ಬಕ್ಕೆ ಮಾಡಿದ್ದೀನಿ, ನೀವು ನೋಡ್ರೆ ನಮಗೆ ಬರಬೇಡ ಅಂತೀರಲ್ಲ.
ಬರಬೇಡ ಅಂತ ಅಂದ್ರೆ ನಾಚಿಕೆ ಬಿಟ್ಟು ಬಾ ಅಂತ ಬರಾಕ ನಿಂದ್ರತ್ತಿಲ್ಲ. ಮತ್ತೆ ನೋಡು, ಇಲ್ಲೆಲ್ಲಕ್ಕೂ ಒಂದಿಟ್ಟು ಹೂ ಕಟ್ಟು, ಎಲ್ಲ ಬಾಗಿಲ್ಕೂ ಒಂದಿಟ್ಟಿಟ್ಟು ಹೂ ಹಾಕು, ಚಂದ ಅನಿಸ್ತತಿ. ಬಾಗಿಲ್ಗೆ ಹೂ ಹಾಕಿ ಇದನ್ನು ಮಾಡಿ. ನಾವು ಹೊಕ್ಕೇವಿ, ನಿಮ್ಮ ಬರೋಕ್ಕ ಮನೆ ಎಲ್ಲ ರೆಡಿ ಮಾಡಿರಿ. ನಾವು ರೆಡಿಯಾಗಿ ಮದ್ವೆ ಮುಗಿಸ್ಕೊಂಡು ಬರ್ತಾವಲ್ಲ, ಅವಾಗ ಬೇಕಾರೆ ಉಣ್ಣಾಕ ಅವ್ನ ದೋಸ್ತ್ಗಳು ಬರ್ತಾರಲ್ಲ, ಅವ್ರಿಗೆಲ್ಲ ಅಡುಗೆ ಮನೆ ತೆಗ್ದು ತೆಗ್ದು ಕೊಡಂತೆ. ನಾವು ಬಂದು ಹೋಗುವವರೆಗೂ ನೀ ಅಡುಗೆ ಮನೆ ಬಿಟ್ಟು ಹೊರಗೆ ಬರ್ದಂಗೆ ಅಟ್ಟ.
ಅಯ್ಯೋ ದೇವ್ರೆ, ಎಷ್ಟೆಲ್ಲ ಬೆಳಗಿಂದ ಅಡುಗೆ ಮಾಡೀನಿ, ಕೆಲಸ ಮಾಡೀನಿ, ಬಗ್ಸಿ ಮಾಡೀನಿ, ಮನೆಯೆಲ್ಲ ಒರೆಸ್ಕೊನಿ, ಸೋಫಾ ತೊಳ್ಕೊನಿ, ಇದ್ದದ್ದು ಹಾಸಿಗೆ ಪಾಸ್ಗೆ ಒಗೆದು ಹಾಕಿನಿ, ಅವ್ರ ಕ್ವಾನಿ ಎಲ್ಲ ಸ್ವಚ್ಛ ಮಾಡಿ ಎಲ್ಲ ಮಾಡಿ ಚಂದಗೆ ಮಾಡಿದ್ನಿ, ಮಂದಿ ಮಕ್ಳು ಬರ್ತಾರಂತೇಳಿ ಇಡೀ ಮನೆಯೆಲ್ಲ ತಕ ತಕ ಮಾಡೀನಿ. ಹಾಂ, ಈ ಅಡುಗೆ ಇಷ್ಟನ್ನಲ್ಲ, ಮದುವೆ ಅಡುಗೆ ಮಾಡ್ದಂಗೆ ಎಲ್ಲ ಒಬ್ಬಾಕೆ ಒಂದು ಬೆಳಗಿನ 3 ಗಂಟೆದಾಗಿಂದ ಮಾಡಕತ್ತೇನೆ. ಎಲ್ಲ ಮಾಡಿ ಮುಗಿಸಿ ಮದುವೆಗೆ ಬರಬೇಡ ಅಂತಾರಲ್ಲ ಇವರು, ನನ್ನನ್ನೇನು ಮನುಷ್ಯಳು ಅಂತ ತಿಳ್ಕೊಂಡಾರ, ಏನಂತ ತಿಳ್ಕೊಂಡಾರ?
ಲಕ್ಷ್ಮಿ, ಲಕ್ಷ್ಮಿ.
ಓರಿ.
ಹಾಯ್ ಲಕ್ಷ್ಮಿ ಡಾರ್ಲಿಂಗ್, ಏನಿವತ್ತು ಮಸ್ತ್ ಸೀರೆ ಉಟ್ಟು ಬಿಟ್ಟಿದ್ದಿಲ್ಲ, ಎಷ್ಟು ಚಂದ ಕಾಣಕತ್ತಿ.
ರೀ, ಏನಿದು ನಿಮ್ಮ ಅವತಾರ, ಇಷ್ಟು ಚೆನ್ನಾಗಿ ಕಾಣಕತ್ತೀರ? ಅಯ್ಯೋ, ನನ್ನ ಗನ್ನ ಬೀಳತ್ ನಿಮ್ಗೆ.
ಹೌದಾ, ಅಷ್ಟು ಚಂದ ಕಾಣಕತ್ತನ? ನೋಡ ಹೆಂಗೆ ಕಾಣಕತ್ತೀನಿ. ಚೈನ ನೋಡಿದನ? ಅಲ್ಲಿ ಅಂಗಡ್ಯಾಗ ಬರುವಾಗ ಚೈನ್ ಚಂದ ಕಟ್ತಾ ಇದೆ, ತೊಗೊಂಬನ್ನಿ 200 ರೂಪಾಯಿ ಅಂತ. ಒಂದು 6 ತಿಂಗಳು ಬಂದು ಹೋಗೋದಿಲ್ಲ ಅಂತಂದ್ರೆ ಅದಕ್ಕೆ ಇದೊಂದು 100 ರೂಪಾಯಿ ಚಸ್ಮಾ. ಇದು ನಮ್ಮ ತಮ್ಮ ಕೊಡ್ಸಿದ ಮದುವೆಗೆ. ಹೆಂಗೆ ಕಾಣಕತ್ತೀನಿ? ಕಟ್ಟಿಂಗ್ ಗಿಟ್ಟಿಂಗ್ ಅದು ಅಡಿಗೆ ಗಿಡಿ ಮಸ್ತ್ ಮಾಡಿಸ್ಕೊಂಡನಲ್ಲ. ಈಗ ಜೋಡಿ ಲಕ್ಕ ಲಕ್ಕ ಅನ್ನಕತ್ತ ನೋಡು. ಇನ್ನಟ್ಟು ಬಾಜು ನಿಂತ್ಕೊ ಒಂದು ಫೋಟೋ ತಗೊಳ್ಳೋನು.
ಅಯ್ಯೋ, ಫೋಟೋ ಆಮೇಲೆ ತಗೊಂಡ್ರಾತು. ನಾನು ಕೆಲಸ ಮಾಡಕತ್ತೇನೆ ರೀ. ನೀವು ನೋಡ್ರ ಹಂಗೆ ನೋಡ್ರಿ, ಕೈಯಾಗ ಇದನ್ನು ಹಿಡ್ಕೊಂಡು ಕಾಯಿಪಲ್ಲೆ ಹಂಗೆ ಬಂದೆ ನಮ್ಮ ಮೂಲಂಗಿದು. ನೀವು ನೋಡ್ರಿ ನನಗೆ ಹಂಗೆ ಮ್ಯಾಲೆ ಬರಕತ್ತೀರಿ. ಅಲ್ಲ, ಎಷ್ಟು ಚಂದ ಕಾಣಕತ್ತೀರಿ, ನಂದು ದೃಷ್ಟಿ ಬರ್ತದ್ರಿ. ದಿನ ಇದೇ ಥರ ಅರ್ಬಿ ಹಾಕೋರಿ ನೀವು, ಎಷ್ಟು ಚಂದ ಕಾಣಕತ್ತೀರಿ ನೀವು, ರಾಜ ರಾಜನ ಗತೆ ಕಾಣಕತ್ತೀರಿ ನೋಡಿ. ನಮ್ಮ ಮದುವೆಯಾಗೂ ನೀವು ಹಿಂಗೆ ಹಾಕೊಂಡ್ರಲ್ಲ, ಅಷ್ಟು ಚಂದ ಕಾಣಕತ್ತೀರಿ. ಎಷ್ಟು ಚಂದ ಐತ್ರಿ ಡ್ರೆಸ್ಸ.
ಸಾಕು ಸಾಕು, ದೃಷ್ಟಿ ಬಿಟ್ಟು. ಅದು ಏನಂತಂದ್ರೆ ನಮ್ಮ ತಮ್ಮ ಕೊಡ್ಸಿದ ಮದುವೆಗಿರ್ಲಿ ಅಂತೇಳಿ ಅದಕ್ಕೆ. ಲಘು ಲಘು ರೆಡಿಯಾಗ ಮದುವೆ ಹೋಗೋಣ.
ನಾನಾ? ಅಯ್ಯೋ, ನೀವೇನು ರೀ? ಅಲ್ಲ, ಮದುವೆ ನಾ ಬಂದರೆ ಇಲ್ಲಿ ಮನ್ಯಾಗ ಮದುಮಕ್ಕಳನ್ನ ದೃಷ್ಟಿ ತೆಗೆಯೋದು ಮತ್ತು ಅವ್ರನ್ನ ಒಳಗೆ ಬರ್ಮಾಡ್ಕೋದು, ಆರತಿ ಮಾಡಕ್ಕೆ ಒಬ್ರು ಬೇಕು ರೀ ಮನ್ಯಾಗ. ಮತ್ತು ಏನು ಮದುವೆ ಏನು ಧಾಮ್ ಧೂಮ್ ಮಾಡತ್ತಿಲ್ಲ, ರಿಜಿಸ್ಟ್ರ್ ಆಫೀಸ್ನೇ ಮಾಡಾಕತ್ತಾರಂತ. ಮತ್ತು ನೀವು ಹೋಗಿ ಬರ್ರಿ, ನಾನು ಮನ್ಯಾಗ ಇರ್ತೇನೆ ರೀ. ಅಲ್ಲ, ಮತ್ತು ಮನ್ಯಾಗ ಒಬ್ರು ಬೇಕು, ಅಚ್ಚಿನೂ ಒಬ್ಬಾಕಿದಾಳ, ವಯಸ್ಸಾಗೈತಿ, ಕಾಲು ಕೈ ಪಾಪ ಅವರು ಅಡ್ಡಾಡಕ್ಕೆ ಹೋಗಿ ಬಿದ್ದರೆ ಏನು ಮಾಡೋದು? ನಾನು ಮನ್ಯಾಗ ಇರ್ತೇನೆ ರೀ, ಎಲ್ಲ ಮನೆ ಕೆಲಸ ಎಲ್ಲ ಮುಗ್ಸೈತಿ, ಏನೂ ಇಲ್ಲ, ಎಲ್ಲ ರೆಡಿ ಆಗೈತ್ರಿ. ನೀವು ಹೋಗಿ ಬರ್ರಿ, ನಾನು ಮತ್ತು ಅಜ್ಜಿ ಮನ್ಯಾಗ ಇರ್ತೇವೆ ರೀ.
ಹೌದಾ? ಅಲ್ಲ, ನೀ ಬಂದಿದ್ರಕ್ಕಿತ್ತು, ನಾನು ನೀನು ಜೋಡಿ ಇಲ್ದ ನಾ ಒಬ್ಬ ಹೋಗಿ ಏನು ಮಾಡಲಿಲ್ಲ? ನಾನು ಮನೆಗೆ ಇರ್ತೇನೆ ಬಿಡು.
ರೀ, ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ.
ಏನು?
ನೋಡಿರಿ, ಬೇಸರ ಮಾಡ್ಕೋಬೇಡ್ರಿ, ನೀವೀಗ ಹೋಗಿ ಬರ್ರಿ, ನಾನು ಬಂದ ಕೂಡಲೇ ಆರತಿ ಮಾಡಿ ರೆಡಿ ಇರ್ತೀನಿ. ನಿಮ್ಮ ಜೋಡಿ ಚಂದಾಗಿ ಫೋಟೋ ತಗೊಳ್ಳೋಣಂತ. ನಾನು ನಿಮ್ಗೆ ರೂಮ್ನ್ಯಾಗ ರೇಷ್ಮೆ ಸೀರೆ ಉಟ್ಕೊಂಡು ರೆಡಿ ಆಕ್ಕೇನಿ, ಚಂದಾಗಿ ನನ್ನ ಜೋಡಿ ಫೋಟೋ ತಗೊಳ್ಳೋಂತ್ರೆ. ಇದೇ ಡ್ರೆಸ್ ಇರಲ್ರಿ ಸಂಜೆ ತನ.
ಅಲ್ಲ, ಬಂದಿದ್ರೆ ಆಕಿತ್ತಲ್ಲ.
ನಾ ಹೇಳೋದು ಕೇಳ್ರಿ. ಅಲ್ಲ, ಮನ್ಯಾಗ ಅಜ್ಜಿನ ಒಬ್ಬಾಕಿನ ಬಿಟ್ಟು ನಾವೆಲ್ಲ ಹೋದ್ರೆ ಚಂದ ಅನಿಸ್ತತನ. ಏನು ಮದ್ವೆ ಏನು ನೀವನ್ನ ಕಲ್ಯಾಣ ಮಂಟಪದಾಗ ಮಾಡತ್ತಿಲ್ಲ, ಗುಡಿಯಾಗ ಮಾಡತ್ತಿಲ್ಲ, ರಿಜಿಸ್ಟ್ರ್ ಆಫೀಸ್ನಾಗ ನಾಲ್ಕು ಜನ ಹೋಗಿ ಸಹಿ ಮಾಡಿ ಮದ್ವೆ ಮಾಡ್ಕೊಂಬಂದ್ರೆ ಮುಗೀತ್ರಿ ಅಲ್ರಿ. ಅದಕ್ಕೆ ನೀವು ಹೋಗಿ ಬರ್ರಿ, ನಾನು ಮನ್ಯಾಗ ಇರ್ತೇನೆ.
ಅಲ್ಲ, ನಾ ಹೋಗೋದ್ರಿಂದ ನಿಂಗೇನು ಬೇಜಾರಿಲ್ಲಲ್ಲ? ನಾ ಹೋಗಿ ಬರ್ತೀನಿ ಹಂಗಾರೆ.
ಹ್ಞೂ ರೀ, ಧಾರಾಳವಾಗಿ ಹೋಗ್ಬನ್ನಿ, ನಾನು ನಕ್ಕೊಂತ ಕಳ್ಸಕತ್ತೀನಿ, ನೀವೇನು ಹೋಗಿ ಬರ್ರಿ. ಎಷ್ಟು ಚಂದ ಕಾಣಕತ್ತೀರ, ನಂದೇ ದೃಷ್ಟಿ ಬೀಳ್ತೈತೆ ನಿಮಗೆ, ರಾಜ ರಾಜ ಗತೆ ಕಾಣಕತ್ತೀರ.
ನೀವು ಉಟ್ಟಿದ ಸಾಡಿ ಏನು ಸಿಂಪಲ್ ಇದ್ರೆ ನೀನು ಮಹಾರಾಣಿ ಮಹಾರಾಣಿಗತೆ ಕನಕತಿ. ಇಲ್ಲೇ ಒಂದು ಮುತ್ತು ಕೊಟ್ಬಿಡ್ಲ ಅನ್ಸುತ್ತೆ.
ರೀ, ನಿಮ್ಮದು ಅದು ಹಾಲಲ್ಲಿ ಅತಿ ಐತ್ರಿ, ಹೋಗ್ರಿ ನೀವು, ನನ್ನ ಮುಂದೆ ಕೆಲಸ ಭಾಳದಾವ, ನೀವು ಹೋಗ್ರಿ.
ಸರಿ ಆಯಿತು, ಹೋಗಿ ಬರಲಾ?
ಹೋಗಿ ಬರ್ರಿ, ನೀವು ಹೋಗಿ ಬರ್ರಿ. ನೀವು ಸಂತೋಷವಾಗಿ ಖುಷಿಯಾಗಿ ನಕ್ಕೊಂತಿರ್ಬೇಕಷ್ಟೇ ನನ್ನ ಆಸೆ. ನೀವು ಇಷ್ಟು ಖುಷಿ ಖುಷಿಯಾಗಿ ಲವಲವಿಕೆಯಿಂದ ತಮ್ಮನ ಮದುವೆ ಮಾಡುವಾಗ ನಾನು ನನಗೆ ಬರಬೇಡ ಅಂದಾರಂತ ನಿಮ್ಗೊಂದು ಮಾತು ಹೇಳಿನಿ ಅಂದ್ರೆ ಮತ್ತೆ ನಿಮ್ಮ ಮನಸ್ಸು ಕೆಟ್ಟು ನೀವು ಕುಡ್ದು ಬರ್ತೀರ. ಮದುವೆ ಮನೇಲಿ ನೀವು ಕುಡ್ದು ಬಂದು ನಿಮ್ಮನ್ನು ಅವಮಾನ ಆಗೋದು ನನಗಿಷ್ಟ ಇಲ್ಲ ರೀ. ನಾನು ನನ್ನ ಮೇಲೆ ಹಾಕ್ಕೊಂಡ್ಬಿಡ್ತೇನೆ ಹೊರತು ನಾನು ಅವ್ರ ಮೇಲೆ ಚಾಡಿ ಹೇಳಲ್ಲ, ಹೇಳಲ್ಲ ರೀ, ಹೇಳಲ್ಲ. ನೀವು ಕುಡಿದ ನನ್ನ ಜೊತೆ ಚಂದಾಗಿರ್ಬೇಕಷ್ಟೆ. ಈಗ ಒಮ್ಮೆ ಜಗಳ ಮಾಡಿ ಹೊಡೆದಾಡಿ ಮನೆ ಬಿಟ್ಟು ಹೋಗಿದ್ದು ಆತು, ಈಗ ಹಿಂಗಾಗೋದು ಬೇಡ ರೀ. ರೀ, ನೀವು ಹೋಗಿ ಖುಷಿ ಖುಷಿಯಾಗಿ ಮದುವೆ ಮುಗಿಸ್ಬನ್ನಿ. ನಾನು ಬಂದ್ರೆ ಏನು ಮದುವೆ ಆಕತ್ತನ್ನೋಂಗಿಲ್ಲ, ನಾನು ಬಂದ್ರೆ ಏನು ಬರ್ದ್ರೆ ಏನು ಮದುವೆ ನಿಲ್ತತ್ತನ್ನೋಂಗಿಲ್ಲ, ಎಲ್ಲ ಆಗುವಂಗೆ ಆಗತೈತೆ. ನಾನು ಕಪ್ಪಗಿರೋದಕ್ಕೆ ಅವರಿಗೆ ದೃಷ್ಟಿಗೊಂಬೆ ಆಗಿದ್ದೀನಿ ಅಷ್ಟೆ. ನಾನು ಇಲ್ಲಿ ಬರಬಾರ್ದಂದಾರ ಮುಗಿತೀನಿ ಇಲ್ಲಿಗೆ ನಂದು. ನಾನು ಒಳಗೆ ಇರ್ತೀನಿ, ಹೊರಗೆ ಬರೋದೇ ಇಲ್ಲ. ಮದುವೆ ಎಲ್ಲ ಮುಗಿಸ್ಕೊಂಡು ಬಂದ ನಂತರ ಮನೇಲಿ ವಾತಾವರಣ ಯಾವ ರೀತಿ ಇರುತ್ತೆ ನೋಡಿ.
ಊಟ ಎಲ್ಲ ಭಾರಿ ಆಗಿದ್ರಪ್ಪ, ನಮಗೂ ಇಷ್ಟ ಆಯ್ತು. ಅಡುಗೆ ಯಾರು ಮಾಡಿರಿ? ಅದು ಮಾವರನ್ನ.
ಮಾವ, ಅದು ನಾನು ಅಡುಗೆ ಮಾಡೋರನ್ನ ಹಚ್ಚಿದ್ನಿ, ಚಲೋ ಆಗಿತ್ತಲ್ಲ ಮಾವರೇ? ಮಸ್ತ್ ಮಸ್ತಾಗಿತ್ತು ಅಡುಗೆ.
ಹೌದೌದು, ನನಗಂತೂ ತುಂಬ ಇಷ್ಟ ಆಯಿತು ಅಡುಗೆ, ಭಾರಿ ಆಗಿತ್ತು. ಸರಿ ರೀ, ಬರೋಣವಾ? ಬೀಗ್ರೆ ನೋಡಿರಿ, ನಮ್ಮ ಮಗಳನ್ನ ನಿಮ್ಮ ಮನೆಗೆ ಸೊಸೆ ಮಾಡಿಕೊಟ್ಟಿದ್ದೀವಿ. ಇನ್ನು ಮುಂದೆ ನನ್ನ ಮಗಳನ್ನ ನಿಮ್ಮ ಮನೆ ಮಗಳಗತೆ ನೋಡ್ಕೋಬೇಕು. ಆಕಿನ ನಮ್ಮ ಮನ್ಯಾಗ ಮನೆ ಹಳೆಯನ್ ಮಾಡಿ ಇಟ್ಕೊಂಡು ಅಂತ ಅನ್ಕೋನಿ. ಆದ್ರೆ ಹಳೆಯನೂ ಒಪ್ಪತ್ತಿಲ್ಲ, ಮಗಳು ಒಪ್ಪತ್ತಿಲ್ಲ. ನನ್ನ ಗಂಡನ್ನ ತೊಗೊಂಬಂದು ಮನೆ ಹಳೆ ಮಾಡಕ್ಕೆ ನಂಗೆ ಇಷ್ಟ ಇಲ್ಲ, ಅತ್ತೆ ಮನ್ಯಾಗ ಇರ್ತೀನಿ ಅಂತ ಅನ್ನಕತ್ತಾಳೆ. ನಮ್ಮ ಮನ್ಯಾಗ ಹೇಗೆ ಎಲ್ಲ ಸವಲತ್ತು ಸೌಲಭ್ಯ ಎಲ್ಲ ಇತ್ತಲ್ಲ ನನ್ನ ಮಗಳಿಗೆ, ಹಂಗೆ ಇಲ್ಲಿರಬೇಕು. ಆಕೆಗೆ ಯಾವುದು ರಿಸ್ಟ್ರಿಕ್ಷನ್ ಆಗಲಿ, ಸ್ಟಿಕ್ಕು ಈ ಥರ ಆರ್ಡರ್ ಮಾಡೋದಾಗಲಿ ನಮಗೆಲ್ಲ ಇಷ್ಟ ಆಗೋದಿಲ್ಲ. ಹೌದು ಮಮ್ಮಿ, ನನಗೆ ಅದು ಪಲ್ಯಗಳಿತ್ತಲ್ಲ ಎಷ್ಟು ಮಸ್ತಾಗಿ ಮಾಡಿತ್ತು ಗೊತ್ತಾ ಮಮ್ಮಿ, ನನಗಂತೂ ಸಖತ್ ಇಷ್ಟ ಆಯಿತು ಮಮ್ಮಿ. ಇನ್ನೇನಾದರೂ ಫಂಕ್ಷನ್ ಇದ್ದರೆ ಆ ಕೇಟ್ರಿ ಅವ್ರನ್ನೇ ಅಡುಗೆಗೆ ಇಟ್ಟರಾಯ್ತು. ಸರಿ ಮಮ್ಮಿ, ನನಗೂ ತುಂಬ ಟೈರ್ಡ್ ಆಗ್ತಾಯಿದೆ. ಈ ಮೊದಲೇ ಈ ರೇಷ್ಮೆ ಸೀರೆ ಮನ್ಗಂಡು ವಜ್ಜೆ ಇದೆ ಮಮ್ಮಿ. ಇದನ್ನ ಹೋಗಿ ಕಳೆದು ಈ ಒಡವೆಗಳೆಲ್ಲ ತೆಗೆದು ಇಟ್ಟುಬಿಡ್ತೀನಿ ನಾನು.
ಅಯ್ಯೋ ಬೀಗ್ರ, ಸೊಸೆಗೆ ಎಷ್ಟು ಒಡವೆ ಹಾಕಿರಿ ನಿಮ್ಮ ಮಗಳಿಗೆ? ಏನು ಒಂದು 10 ತೊಲೆ ಇರ್ಬೇಕೇನು?
ಅಯ್ಯೋ ಬೀಗ್ರೆ, ಅವು 10 ತೊಲಿ ಅಲ್ಲ, ಅದು ಲಾಂಗ್ ನೆಕ್ಲೆಸೇ ಇರೋದು ಒಂದು 8 8, ಆಮೇಲೆ ಶಾರ್ಟು ಅದು ಒಂದು 5 ಇದೆ. ಆಮೇಲೆ ಮಂಗಲಸೂತ್ರ, ಓಲೆ ಇದೆಲ್ಲನೂ ಅವಳಿಗೆ ಬಂಗಾರದ್ದೇ. ನಡುಪಟ್ಟಿ ಇದೆಯಲ್ಲ ನಡ್ದು ದಾಬು, ಅದನ್ನು ಇದು ಚಿನ್ನದ್ದೇನೆ ಗೊತ್ತಾ. ನಾವೆಲ್ಲ ಆರ್ಟಿಫಿಷಿಯಲ್ ಹಾಕಲ್ಲ. ನೀವು ಯಾಕೆ ಇಷ್ಟು ಸಿಂಪಲ್ ಸೀರೆ ಉಟ್ಟಿದ್ದೀರಾ? ಮದುವೆಗೆ ಅಲ್ಲಿ ಗ್ರ್ಯಾಂಡ್ ಉಟ್ಕೊಂಬಂದಿದ್ರಲ್ಲ, ಎಷ್ಟು ಬೇಗ ಕಳೆದ್ರಿ?
ಅಯ್ಯೋ ಬೀಗ್ರೆ, ಅಲ್ಲ ಬಂದಾಗ ಮತ್ತು ಅಡ್ಗಿದದು ನಾವೇ ಎಲ್ಲ ಮಾಡ್ಬೇಕಾಕತ್ತಲ್ಲ, ಹಾಗಾಗಿ ಅಡ್ಗೆ ಓಡ್ಯಾಡಕ್ಕೆ ಉಣ್ಣಾಕ ಹಚ್ಚೋದು ಮಾಡೋದು ಎಲ್ಲ ನಿಗ್ರಕತಿ, ಸೀರೆ ಹೊಲಸಾಕತ್ತಂತೆ ಬಂದಾಕಿನ ಕಳದ್ನಿ. ಮತ್ತು ಇವತ್ತೊಂದು ದಿನ ಇರ್ರಿ, ನಾಳೆ ಹೋಗಂತ್ರಿ.
ಇಲ್ಲ, ಆಫೀಸ್ ಕೆಲ್ಸಗಳು ಭಾಳ ಅದಾವ, ಅದಕ್ಕೆ ನಾವು ಮತ್ತೆ ಬರ್ತೀವಿ. ಹ್ಞೂ ಹ್ಞೂ ಬರ್ತೀವಪ್ಪ. ಎಲ್ಲಿ ನಿನ್ನ ಹೆಂಡತಿ ಕಾಣಲೇ ಇಲ್ಲ? ಅದಾಳ್ರಿ ವಾ ವಾ.
ಇಲ್ಲ, ಅವ್ರ ಅವ್ವಾಗ ಹುಷಾರಿಲ್ಲ ಅಂತ್ರಿ, ಅದಕ್ಕೆ ಊರಿಗೆ ಹೋಗಿದ್ದಾಳ್ರಿ. ನಾಳೆ ಬರ್ತಾಳೆ. ಪಾಪ ಅವ್ರದ್ದು ನೋಡ್ಕೋಬೇಕಲ್ರಿ. ಅವ್ರ ಅವ್ವಾಗ ಏಕ ಮೈಗೆ ಜ್ವರನ ಬರತ್ತಾವಂತ್ರಿ, ಅದಕ್ಕೆ ಹೋಗೇ ಬಿಟ್ಟೈತೆ ಹುಡುಗಿ. ನಾವು ಇರುವಾತ್ ಬಿಡು ಪಾಪ, ಮದುವೆ ಇದ್ರೂ ಅವ್ರ ತಾಯಿನ ನೋಡೋದು ಹೆಚ್ಚಲ್ರಿ. ನಮಗೆ ಸೊಸೆ ಮ್ಯಾಲೆ ಅಂದ್ರೆ ಭಾಳ ಕಾಳಜಿ ರೀ ನಾವು. ಸೊಸೆ ಅಂದ್ರೆ ಹಂಗೆ ನೋಡ್ಕೋಬೇಕು ನೋಡ್ರಿ ಮಗಳಗತೆ. ನನಗಂತೂ ಹೆಣ್ಮಕ್ಳಿಲ್ಲ, ಇವರೇ ಹೆಣ್ಮಕ್ಳು ನನಗೆ. ಅದ್ರಾಗ ಬೇರೆ ಈಕಿ ನನ್ನ ಬಂಗಾರದ ಗೊಂಬೆ ಇದ್ದಂಗೆ ಅದಾಳ. ಈಕಿನ ಮಾತ್ರ ಕೈ ತೊಳೆದು ಮುಟ್ಬೇಕು ರೀ. ನಾವೇನು ಕೆಲಸ ಹಚ್ಚಲ್ಲ ಬಿಡ್ರಿ, ಹಸ್ಕಿನ ಕಡ್ಡಿ ತೆಗೆದು ಈಚೆಗೆ ಹಚ್ಚೋದಿಲ್ಲ ಆಕಿಗೆ. ಕುಂತಲ್ಲನ ಆಕಿಗೆಲ್ಲ ಓದ ಕೊಡ್ತೇವ್ರಿ ನಾವು. ನೀವು ನೋಡ್ರಿ ಬೇಕಾರೆ ಒಂದು ವಾರದಾಗ ಬಂದು ನಿಮ್ಮ ಮಗಳು ಹೇಳ್ತಾಳೆ ಹೆಂಗೆ ನೋಡ್ಕೋತಾನೆ ನನ್ನ ಸೊಸಿನಂತೆ. ಹ್ಞೂ.
ಅಲ್ಲ, ನನ್ನ ಹೆಂಡತಿ ಮನ್ಯಾಗ ಅದಾಳ, ಕಷ್ಟಪಟ್ಟು ಅಡುಗೆ ಮಾಡಿದ್ದು ಆಕಿ, ಒಂದು ಮಾತು ಹೇಳತ್ತಿಲ್ಲಲ್ಲ ಇವರು, ಯಾಕೆ ಆಕಿಂದ ದೂರಾಡತ್ತಾರ? ಹ್ಞೂ ಏನೋ ಇವ್ರು ಮಾಡ್ತಿರೋದು ನನಗೊಂದೀಟು ಸರಿ ಅನ್ಸತ್ತಿಲ್ಲ. ಮನ್ಯಾಗಿನಕಿನ ದೂರಿಟ್ಟು ಇವ್ರು ಇಷ್ಟಿಷ್ಟ ಮಾತಾಡಕತ್ತಾರಲ್ಲ, ನನ್ನ ಹೆಂಡತಿ ಇಲ್ಲದ ಜಾಗದಾಗ ನಾ ಯಾಕಿರಲಿ, ನಾನು ಹೋಗ್ತೀನಿ. ಬೀಗ್ರ ಮತ್ತೆ ಬರ್ತೀರಿ ಹೋಗ್ತೀರಿ, ನಿಮ್ಮ ಮಗಳ ಮನೆ ಇದು, ಏನು ಸಂಕೋಚ ಪಟ್ಕೋಬೇಡ್ರಿ, ಬರೋದು ಹೋಗೋದು ಇದ್ದತನ.
ಏನಿಲ್ಲ ಬೀಗ್ರೆ, ನನ್ನ ಮಗಳ ಮನೆ, ನಾವು ಧಾರಾಳವಾಗಿ ಬರ್ತೀವಿ, ಧಾರಾಳವಾಗಿ ಹೋಗ್ತೀವಿ. ನನ್ನ ಮಗಳು ನಮ್ಮನ್ನು ನೋಡ್ಬೇಕು ಅನ್ನಿಸ್ದಾಗ ಅವಳು ಒಂದು ಕಾಲ್ ಮಾಡಿದ್ರೆ ಸಾಕು, ನಾನು ಬರ್ತೀನಿ. ಬೇಕಂದರೆ ನಾನು ಒಂದು ಕಾಲ್ ಮಾಡಿದ್ರೆ ನನ್ನ ಮಗಳು ಬರ್ತಾಳೆ. ನಾನೇನು ಇದು ಮಾಡಲ್ಲ. ಅವಳಿಗೊಂದು ಸ್ಕೂಟಿ ಕೊಡಿಸ್ತೀವಿ, ಅವಳಿಗೆ ಏನು ಬೇಕಾ, ಹಾಂ ಬಟ್ಟೆ ವಾಶ್ ಮಾಡೋಕೆ ಅವಳಿಗಾಗಲ್ಲ, ವಾಷಿಂಗ್ ಮಿಷಿನ್ ಕೊಡಿಸ್ತೀವಿ, ಫ್ರಿಜ್ಜು, ಅವ್ರಿಗೊಂದು AC ಸಪ್ರೇಟಾಗಿ ಎಲ್ಲ ನಾವು ಅವ್ರಿಗೆ ಸಿಸ್ಟಮೆಟಿಕ್ ಮಾಡಿಕೊಟ್ಟೆ ಹೋಗ್ತೀವಿ ಮನೆಗೆ. ಹಾಗೆ ಅವಳಿಗೆ ಒಂದು ಸ್ಮೂತಾಗಿರೋ ಬೆಡ್ನ ಕೊಟ್ಟು, ಈಗ ಒಂಥರ ಟ್ರೆಂಡಿಂಗ್ ಬಂದೈತಲ್ಲ ಆ ಥರ ಬೆಡ್ ಕೊಟ್ಟು ಹೋಗ್ತೀವಿ ಆಕಿಗೆ. ಎಲ್ಲ ಅವಳು ಚೆನ್ನಾಗಿರ್ಬೇಕು ಲೈಫಲ್ಲಿ, ಹಂಗೆ ಅವಳನ್ನ ನೋಡ್ಕೊಳ್ಬೇಕು ಅಷ್ಟೇ ನಿಮ್ಮದು.
ಆತ್ರಿ ಬೀಗ್ರೆ, ನೀವು ಏನು ಯೋಚನೆ ಮಾಡಬೇಡ್ರಿ. ನಿಮ್ಮ ಮಗಳು ನೋಡಿರಿ, ತಾನಾಗೆ ಬಂದು ಹೇಳ್ತಾಳೆ ನಾವು ಹೆಂಗೆ ಇಟ್ಕೊಂಡೇವಿ ಅಂತೇಳಿ. ಆಯ್ತು ತಗೋರಿ, ಇನ್ನೊಂದು ಸ್ವಲ್ಪ ಕುಂಡ್ರಿ, ಚಾಪ ಮಾಡಿ ತಗೋ ಕುಡಿದು ಕಸ ಹೋಗಂತ್ರಿ.
ಇಲ್ಲ ರೀ, ಇನ್ನೊಮ್ಮೆ ಬರ್ತೀವಿ ತಗೋರಿ. ಹಾಂ ಹ್ಞೂ ಮಗಳೇ, ನೀನು ರೆಸ್ಟ್ ಮಾಡೋಗು, ಸುಸ್ತಾಗಿರ್ತೈತಿ, ನಾವು ಹೊಕ್ಕೇವಿನ. ಹ್ಞೂ Yeah sure mummy, I mean tired. ನಾನು ಹೋಗಿ ಮೊದಲು ರೆಸ್ಟ್ ಮಾಡಿ ಇವತ್ತು ಫುಲ್ಲು ನಿದ್ದೆ ಮಾಡಿಬಿಡ್ತೀನಿ. ಮದುವೆ ಮದುವೆ ಅನ್ನೋ ಇದಕ್ಕೆ ನನಗೆ ನಿದ್ದೆನೇ ಬಂದಿಲ್ಲ. ನಾನು ಹೋಗಿ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡಿ ಆಮೇಲೆ ಎದ್ದು ಬರ್ತೀನಿ. ಅತ್ತೆ, ನನಗೆ 5 ಗಂಟೆಗೆ ಸ್ಟ್ರಾಂಗ್ ಆಗಿರೋ ಬ್ಲ್ಯಾಕ್ ಕಾಫಿ ಬೇಕು. ಓಕೆ?
ಏನವ್ವ?
ಅದೇ ಅತ್ತೆ, ಬಿಸಿ ಬಿಸಿಯಾಗಿ ಕಾಫಿ ಮಾಡ್ಕೊಂಬರ್ರಿ ಕರಿದು.
ಹಾಲು ಹಾಕ್ಬಾರ್ದಾ? ಹಾಲು ಹಾಕ್ತಿರ ಕಾಫಿ ಹೆಂಗೆ ಮಾಡ್ದವ?
ಅಯ್ಯೋ ಅತ್ತೆ, ಅದಕ್ಕೆ ಡಿಕಾಕ್ಷನ್ ಮಾಡಿಕೊಂಡು ಕುದಿಸ್ಕೊಂಡು ಸಕ್ಕರೆ ಹಾಕ್ಕೊಂಡು ತೊಗೊಂಡು ಬನ್ನಿ. ನನಗೆ ಅದೇನಂತಂದ್ರೆ ಸ್ವಲ್ಪ ಬ್ಲ್ಯಾಕ್ ಕಾಫಿ ಕುಡ್ದೆ ಅಭ್ಯಾಸ ಅದಕ್ಕೆ. ಹ್ಞೂ
ಹ್ಞೂ ಹ್ಞೂ ಯವ್ವ.
ಹೇಗೆ ಅನಿಸ್ತ್ರಿ ನಮ್ಮ ಇವತ್ತಿನ ಮದುವೆ ಕತೆ? ನಿಮ್ಗೆ ಇಷ್ಟ ಆದರೆ ಲೈಕು ಸೇರಿ ಸಬ್ಸ್ಕ್ರೈಬ್ ಮಾಡಿರಿ. ವ್ಯೂಸ್ ಅಂತೂ ಭಾಳ ಕಮ್ಮಿ ಬರಕತ್ತವ. ಹಿಂಗೆ ಬಂದ್ರೆ ನನಗೆ ವಿಡಿಯೋ ಮಾಡೋಕೆ ಮನಸ್ಸಾಗೋದಿಲ್ಲ ರೀ. ಮೊದಲೇ ವಿಡಿಯೋ ಮಾಡೋಕೆ ತರಾಸು ಇಟ್ಕೊಂಡು ವಿಡಿಯೋ ಮಾಡ್ತಿರ್ತೀನಿ, ಅದ್ರಲ್ಲಿ ಬೇರೆ ನೀವು ಈ ರೀತಿ ನನಗೆ ಭಾಳ ಕಮ್ಮಿ ವ್ಯೂಸ್ ಕೊಟ್ಟರೆ ನಂಗೆ ವಿಡಿಯೋ ಮಾಡೋಕೆ ಮನಸ್ಸಾಗೋದಿಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಂಗೆ ಈಗ ನೀವು ಕಮೆಂಟ್ ಮಾಡ್ತಿರ್ತಾರಲ್ಲ, ಸಾವಿರಾರು ಜನ ಕಮೆಂಟ್ ಮಾಡ್ತಿರ್ತಾರೆ, ಅಲ್ಲಿ ಕಮೆಂಟ್ ಹತ್ರ 2 ಡಾಟ್ಸ್ ಬಂದವ. ಆ ಡಾಟ್ಸ್ ಅಂತೇಳಿ ಹಿಂಗೆ ಸೈಡ್ ನೀವು ಕಮೆಂಟ್ ಮೇಲೆ ಹಿಂಗೆ ಸೈಡ್ ಸರ್ಸಿರಿ ಅಂದ್ರೆ ಅಲ್ಲಿ ಹೈಪ್ ಅಂತ ಬರುತ್ತೆ. ಅದು ನಮ್ದು ಅದು ಇದು ಬರ್ತದೆ, ಏನದು ಬಟನ್ಸು ಅಂದ್ರೆ ಇವ್ರಿಗೆ ಇಷ್ಟು ಪಾಯಿಂಟ್ ಕೊಡಬೇಕು ಅನ್ನೋ ತೋರಿಸ್ತತಿ. ಅದನ್ನು ನೀವು ಕ್ಲಿಕ್ ಮಾಡಿರಿ ಅಂದ್ರೆ ನನಗೆ ನೀವು ಪಾಯಿಂಟ್ ಕೊಟ್ಟಂಗೆ ಅಷ್ಟೇ. ಅದೇನು ಬೇರೆದೇನು ರೊಕ್ಕ ಅಲ್ಲ ಏನಲ್ಲ, ಏನು ಹೋಗೋದಿಲ್ಲ. ಅದು ನಿಮ್ದು ಪ್ರೀತಿಯಿಂದ ನನಗೆ ಈ ವಿಡಿಯೋಕ್ಕೆ ಇಷ್ಟ ಆದರೆ ಇಷ್ಟು ಪಾಯಿಂಟು ಅಂತ ಬಂದಂಗೆ ಅಷ್ಟೇ. ಅದರಿಂದ ಏನು ಲಾಭನೂ ಇಲ್ಲ ನಷ್ಟನೂ ಇಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಇದೇ ರೀತಿ ನನ್ನ ಚಾನಲ್ನ ನೋಡ್ತಾ ಇರಿ, ಬೆಳೆಸಿ ಅಂತ ಹೇಳ್ತೀನಿ.
ಹಿಂದಗಡೆ ಖಾನಾಪುರ್ ಕಾರ್ಟೂನ್ ಚಾನಲ್ ಒಳಗೆ ತಾಯಿ ಇಲ್ಲದ ತಬ್ಬಲಿ ಭಾಗ 2 ತೊಗೊಂಡೇನಿ ರೀ. ಅಂದ್ರೆ ಮಕ್ಳದ್ದು ಮುಂದಿನ ಜೀವನ ಹೆಂಗಿರ್ತೈತಿ ಅನ್ನೋದನ್ನು ತೊಗೊಂಡೇನಿ. ಎಲ್ಲರೂ ಅದನ್ನು ನೋಡಿರಿ, ಸಪೋರ್ಟ್ ಮಾಡಿರಿ, ಲೈಕು ಶೇರು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ ಬರೋಣ ರೀ. ನಮ್ಮದು ಸ್ವಲ್ಪ ಮನ್ಯಾಗ ಕೆಲಸ ಐತಿ, ಹುಡ್ಗಿನ ಕರ್ಕೊಂಬರ್ಬೇಕು. ಈಗ ಇದೊಂದು ವಿಡಿಯೋ ಹಾಕಿ ಮತ್ತು ಸಂಜೆಗೆ ಟೈಮ್ ಸಿಕ್ಕರೆ ಇದಕ್ಕೆ ವಿಡಿಯೋ ಹಾಕ್ತೇನೆ ರೀ. ಈಗ ಹರ್ಯಾಗ ಒಂದು ಹಾಕೇನಿ ರೀ, ಮೊದಲು ನೋಡಿರಿ ಎಲ್ಲರೂ. ಮೊದಲು ನೋಡಿ ಅಂದು 10,000 ವ್ಯೂಸ್ ಬರ್ಬೇಕು, 1,000 ಲೈಕ್ ಬರ್ಬೇಕು ನನಗೆ. ಓಕೆ ರೀ. ಕಮೆಂಟ್ ನಾನು ನೋಡ್ತೇನೆ, ಕಮೆಂಟ್ ಮೂಲಕ ನಿಮ್ಗೆ ತಿಳಿಸ್ತೇನೆ ರೀ. ಹಂಗೆ ಕನಗಾಂವ್ಗೆ ಹೋಗಕ್ಕೆ ಹೆಂಗೆ ಅಡ್ರೆಸ್ ಹೇಳಿ ಅಂತ ಅನ್ನಕತ್ತಿದ್ರಿ. ಕನಗಾಂವ್ಗೆ ಹೋಗಕ್ಕೆ ಅಡ್ರೆಸ್ ಅಂದ್ರೆ ಸೀದಾ ಇಲ್ಲಿಂದ ನಾವು ಬೈಲಹೊಂಗಲದಿಂದ ನೇಸರ್ಗಿಗೆ ಹೋಗ್ತೀವಿ. ನೇಸರ್ಗಿಗೆ ಹೋಗಿ ಅಲ್ಲಿಂದ ಕನಗಾಂವ್ ಟೆಂಪೋ ಸಾಕಷ್ಟು ಇರ್ತಾವೆ ರೀ. ಕನಗಾಂವ್ಗೆ ಹೋಗ್ಕವು. ಕನಗಾಂವ್ಗೆ ಹೋಗಿ ಬಸ್ ಸ್ಟ್ಯಾಂಡ್ ಕೇಳುವಾಗ ಕನ್ನಮ್ಮನ ಗುಡಿ ಎಲ್ಲಿ ಅಂತಂದ್ರೆ ಹೇಳ್ತಾರೆ ರೀ. ಗೋಕಾಕದವರು ಕೇಳಿದರು. ಗೋಕಾಕಿಂದ ಡೈರೆಕ್ಟ್ ಕನಗಾಂವ್ಗೆ ರಗಡ್ ಬಸ್ ಅದಾವೆ, ಬರ್ರಿ ಕನ್ನಮ್ಮನ ಗುಡಿಗೆ ಹೋಗ್ರಿ, ದೇವ್ರ ದರ್ಶನ ಮಾಡ್ಕೊರಿ. ಮಂಗಳವಾರ ಶುಕ್ರವಾರ ಹೋದ್ರೆ ಗುಡಿ ಓಪನ್ ಇರ್ತೈತೆ ರೀ. ಡೈಲಿ ಓಪನ್ ಇರ್ತೈತಿ, ಅರ್ಚಕರು ಇರುವುದಿಲ್ಲ. ಮಂಗಳವಾರ ಶುಕ್ರವಾರ ಅಮಾಸಿಗೆ ಮಾತ್ರ ಫುಲ್ಲು ರಶ್ ರೀ. ಆಯ್ತು ರೀ, ಬರೋಣ ರೀ. ಬಾಯ್ ಬಾಯ್.